ಏನಾದರೂ ಇದ್ರೆ ಹೇಳ್ಬೇಕು ನಮಗೆ. ಕಾಸ್ಟ್ಲಿ ಕೇಳ್ತಾರೆ, ಅದು ಇದು ಅಂದ್ರೆ ಹೇಳ್ಬೇಕು. ಏನಿಲ್ವಲ್ಲ? ನೋಡಿ, ಒಳ್ಳೇದು. ಡಾಕ್ಟರ್ಸ್ ಎಲ್ಲ ಒಳ್ಳೆಯವರು ಇದ್ದಾರೆ. ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲೇ, ಪ್ರೈವೇಟ್ ಹಾಸ್ಪಿಟ್ಲೆಲ್ಲ ಹೋಗ್ಬಾರ್ದು. ಗೌರ್ಮೆಂಟ್ ಹಾಸ್ಪಿಟಲ್ ಸಿಗುವಂಥ ಮೆಡಿಸಿನ್ ಎಲ್ಲೂ ಸಿಗೋದಿಲ್ಲ. ಅಷ್ಟು ಒರಿಜಿನಲ್ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಅದರಿಂದ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ತೋರಿಸ್ಬೇಕು ನೀವು. Thank you.
ಇವೆಲ್ಲ ಈ ಹಾಸ್ಪಿಟಲ್ ಎಲ್ಲ ಟೋಕನ್ ಜನರೇಟ್ ಮಾಡೋದು,
ಡಿಂಕ್ ಅಂತ ಇದೆಯಲ್ಲ ಸರ್, ನಮ್ಮಲ್ಲಿ ಡಿಜಿಟಲ್ ನರ್ವ್ ಸೆಂಟರ್ ಅಂತ ಇದೆ ಕೋಲಾರದಲ್ಲಿ.
ಸೊ ಇದೆಲ್ಲ
ಅವರು ಒಂದು ಪ್ರತಿನಿಧಿ ಬರ್ತಾರೆ, ಅವರು ನಮ್ಗೆ ಅಸಿಸ್ಟ್ ಮಾಡ್ತಾರೆ.
ಒಂದೊಂದು ಒಬ್ಬೊಬ್ಬರು ಸ್ಪೆಷಲಿಸ್ಟ್. ಇದು ಲ್ಯಾಬ್. ಇದು ಮೇಲ್ ಫಿಮೇಲ್ ಸಪ್ರೇಟ್ ಲ್ಯಾಬ್ರೇಟರಿ. ಸಿಕ್ಸ್ಟಿ ಫೋರ್ ಟೆಸ್ಟ್ಗಳು ಮಾಡ್ತೀವಿ ಸರ್ ಎಲ್ಲನೂ. ಈವನ್ ಪ್ರೈವೇಟಲ್ಲಿ ಏನು ಮಾಡ್ತೀವೋ ಅಷ್ಟು ಟೆಸ್ಟ್ಗಳು ಇಲ್ಲೇ ಮಾಡ್ತೀವಿ. ಈವನ್ ಡೆಂಗ್ಯೂ ಇರ್ಬೋದು, ಬ್ಯಾಕ್ ಸೈಡಿಂದ ಏನಾದರೂ
ಎಲ್ಲಿ ಇಂಜಿನಿಯರ್ ಆಮೇಲೆ ನೋಡೋಣ.
ಈ ಹಿಂದೆ ಜಾಗ ಇದೆ.
ಮಾಡ್ಬೋದಲ್ಲ?
ಇಂಪ್ರೂವ್ಮೆಂಟ್ ಮಾಡಿರೋದಿಲ್ಲ.
ಹೌದು ಹೌದು.
ನಾನಿಲ್ಲಿ ಹದಿಮೂರು ವರ್ಷ
ಇರೋ ಬಿಲ್ಡಿಂಗ್ ಇರೋ ಟೈಮಲ್ಲಿ ಕಟ್ಟಿರೋದು.
ಹ್ಞೂ M A M L A M L ಸಿನ ಇನ್ಕ್ರೀಸ್ ಮಾಡ್ಕೊಡ್ತಾರೆ.
ಇವಾಗ ಅವರು ಅಷ್ಟು ಚೆನ್ನಾಗಿ ಕೆಲಸ ಮಾಡಿದಾನೆ ಇಲ್ಲೇ. ಅದು ಅವ್ರು ಅಷ್ಟು ಚೆನ್ನಾಗಿ ಕೆಲಸ ಮಾಡಿದೀಗ ಇವತ್ತು ಟಿ ಎಚ್ ಓಗೆ ಮಾಡಿರೋದು ನಾವು. ಟಿ ಎಚ್
ಸಾಹೇಬ್ರೆ,
ಆಗಲಿ, ಟಿ ಎಚ್ ಡಿ ಎಚ್ ಆಗಲಿ, ಕಮಿಷನರ್ ಆಗಲಿ, ನಮ್ಗೆ ಸಂತೋಷ.
ಅಂದ್ರೆ ಎಲ್ಲ ಇದರಲ್ಲೂ ನೋಡ್ಕೊಳ್ಳಿ ಅಂತ. ಇಲ್ಲ, ಟಿ ಎಚ್ ಅದಕ್ಕೆ ಎಲ್ಲ ನೋಡ್ರಿ ಚೆನ್ನಾಗಿ, ಒಂದೇ ನೋಡ್ಬೇಡ ನೀವು, ಎಲ್ಲ ಕಡೆ ನೋಡ್ಬೇಕು ಅಂತ.
ಇನ್ನೊಂದೇನಂದ್ರೆ ಸರ್, ಲಾಕ್ಡೌನ್ನಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡಿದ್ದೆ. ಟ್ವೆಂಟಿ ಫೋರ್ ಅವರ್ ಬೇರೆಯವರು ರಿಸರ್ವ್ ಮಾಡಿ ಹೊರ್ಟ್ಬಿಟ್ಟೆ, ಬರ್ತಾನೆ ಇಲ್ಲ. ಅಂಥ ಟೈಮ್ನಲ್ಲಿ ಇಲ್ಲಿ ಬನ್ನಿ ಕೆಲಸ ಮಾಡಿದ್ದೆ.
ಹೌದು, ಅದಕ್ಕೆ ಅವ್ರಿಗೆ ಟಿ ಎಚ್ ಹೋಗಿ ಚಾರ್ಜ್ ಕೊಟ್ಟು ನೋಡಿ ಅಂತ ಹೇಳಿ.
ತುಂಬ ದೊಡ್ಡದು, ಅದು ಚೆನ್ನಾಗಿ ಬಂದಿದೆ, ಬಿಲ್ಡಿಂಗು ಚೆನ್ನಾಗಿ ಬಂದಿದೆ.
ಸರ್, ಇನ್ನೂ ಜಾಸ್ತಿನೇ ಆಗುತ್ತೆ. ಒ ಪಿ ಡಿನೇ ಅರೌಂಡ್ ಮುನ್ನೂರು ಡೆಲಿವರಿ ಅಲ್ಲಿ ಆದ್ರೆ
ಫೋರ್ ಹಂಡ್ರೆಡ್ ಓ ಪಿ ಡಿನಲ್ಲಿ
ಸರ್, ಅದು ಏನು ಈಗ ಈ ನಾವು ನೀವು ಬಂದಿರಲ್ಲ, ಇನ್ನೊಂದು ತಿಂಗಳು ಒಂದೂವರೆ ತಿಂಗಳಿಗೆ it will go up to six hundred.
ಹೌದು.
ಆಗುತ್ತೆ ಸರ್.
ಆಮೇಲೆ ಆಮೇಲೆ ಡೆಲಿವರೀಸು ಅಲ್ಲಿ ಇರೋದು ಮುನ್ನೂರ ಮುನ್ನೂರೈವತ್ತು ಆ ರೇಂಜಲ್ಲಿ ಆಗ್ತಾ ಇದೆ ಎಸ್ ಎನ್ ಆರ್ ಮಂತ್ಲಿ.
ಮಂತ್ಲಿ.
ಇಲ್ಲಿ it reaches hundred. ಇನ್ನೇನೋ ಇನ್ನೊಂದು ಟೂ ತ್ರೀ ಮಂತ್ಸ್. ಇವ್ರು ಇವ್ರ ಮಿಸ್ಸಸ್ಸೇ ಬಂದಿರೋದು, ಭಾಳ
ನಾರ್ಮಲೇ ಫಾರ್ಟಿ ಹಂಗೆ ಆಗುತ್ತೆ ಸರ್.
ಈಗ ಓ ಟಿ ಸೆಟಪ್ ಆಯಿತು ಅಂದರೆ ಈಗ ಅಲ್ಲಿಗೆ ಹೋಗೋ ಅರ್ಧ ಪೇಷಂಟ್ಸ್ ಎಲ್ಲ ಇಲ್ಲೇ ಇದಾಗ್ತದೆ.
ಡೆಡಿಕೇಟೆಡ್.
ಹಂಡ್ರೆಡ್ ಎಬೋ ಮಾಡ್ಕೊಡ್ತೀವಿ
ಇಲ್ಲಿಂದ ಏನು ಎಸ್ ಎನ್ ಆರ್ ರೆಫರ್ ಆಗ್ತಾ ಇತ್ತು, ಸೊ ಅವೆಲ್ಲ ಇಲ್ಲೇ
ನೀವು ಇಲ್ಲಿ ರೆಫರ್ ಮಾಡೋದೆಲ್ಲ ರೆಫರ್ ಮಾಡಲ್ಲ ಇನ್ಮೇಲೆ, ಇಲ್ಲೇ.
ಮಾಡಲ್ಲ, ಇಲ್ಲೇ ಹ್ಞೂ ಇಲ್ಲೇ ಆಗ್ತದೆ.
ಇಲ್ಲ, ಇಲ್ಲೇ ಮಾಡ್ತೀವಿ ಸರ್. ಹಂಡ್ರೆಡ್ ಎಬೋ ಆಗುತ್ತೆ ಸರ್.
ಅಷ್ಟೇ ಅಲ್ಲ, ಬೆಂಗಳೂರಿಂದ ಬೇರೆ ಕಡೆಯಿಂದ ಕರ್ಕೊಂಬರೋ ಥರ ಆಗ್ಬೇಕಿಲ್ಲಿ.
ಎಸ್ ಸರ್, ಮಾಡ್ಕೊಡ್ತೀವಿ ಸರ್, ಮಾಡ್ತೀನಿ ಸರ್. ಇವಾಗಲೇ ಒ ಪಿ ಡಿ ಜಾಸ್ತಿ ಸರ್, ತುಂಬ ಜಾಸ್ತಿ ಸರ್.
ಎಷ್ಟೊಂದು
ಪೇಷಂಟ್ ಜಾಸ್ತಿ, ಮೆಡಿಸಿನ್ ಕಡಿಮೆ.
ಈವನ್ ಪ್ರೈವೇಟು ಎಲ್ಲ ಕಡೆನೂ ಭಾಳ ಲಾಸ್ಟ್ ಒಂದು ವೀಕಿಂದ ಸ್ವಲ್ಪ ಜಾಸ್ತಿ ಆಗಿದೆ.
ಹೌದು, ಮಕ್ಕಳು ವೈರಲ್ ಫೀವರ್ ಅದೇ.
ಹುಟ್ಟಿದ ತಕ್ಷಣ ಕೊಡೋ.
ಮತ್ತು ಗೈನಕಾಲಜಿಸ್ಟ್ ಇಲ್ಲೇ ಇರ್ತಾರಲ್ಲ ಸರ್, ಐರನ್ ಸಪ್ಲಿಮೆಂಟೇಷನ್ ಎಲ್ಲ ಇಲ್ಲ.
ಹ್ಞೂ, ಏನಾದರೂ ಈಗ
ಅನಿಮಿಯಾ ಏನಾದರೂ ಇದೆ.
ಹಾಂ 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 ಸಿಸ್ಟರ್, ಪಿಲ್ಲೋಸ್
ನಮ್ಮ ಏರಿಯಾದಲ್ಲಿ.
ಕರೆಕ್ಟಾಗಿದೆ.
ಶ್ರೀನಾಥ್ ನೀವೇನಾ?
सर, तुम्हारे बारे में पूछने को गए हैं स्पेशली।
ಪೀಡಿಯಾಟ್ರಿಷಿಯನ್ ಸರ್.
ದುಡ್ಡೇನಾದ್ರು ಕೇಳ್ತಾರಾ?
ಸರ್, ಶ್ರೀನಾಥ್ ಅಂತ ಪೀಡಿಯಾಟ್ರಿಷಿಯನ್, ಚದಮನಹಳ್ಳಿ.
पूछे तुमने बोलते ना, पूछे तुमने बोलते।
ದುಡ್ಡೆಲ್ಲ ಯಾರು ಕೊಡಂಗಿಲ್ಲ, ಅವ್ರು ಕೇಳಿದ್ರು ಕೊಡಬಾರ್ದು.
ಬೇರೆ ಎಲ್ಲಿ ಕರಪ್ಷನ್ ಏನಿಲ್ಲ ಸರ್.
ಅದೇ ಅದೇ ಒಂದು ಪ್ಲೇಸ್ ಚೇಂಜ್ ಆಗುವಾಗ twenty five twenty to twenty five years ಆಗುತ್ತೆ ಗ್ರಾವಿಟಿ ಪವರ್ ಚೇಂಜ್ ಆಗೋದಕ್ಕೆ. ಅದರಿಂದ ಆ ಕಡೆ ತಲೆ ಇರಬೇಕು, ವಿಂಡೋ ಇದೆಯಲ್ಲ ಆ ಕಡೆ ತಲೆ ಇರಬೇಕು, ಈ ಕಡೆ ತಲೆ ಇರಬೇಕು. ಆವಾಗ ಗ್ರಾವಿಟಿ ಪವರು ಆಕ್ಸಿಜನ್ ಅವ್ರಿಗೆಲ್ಲ ಕರೆಕ್ಟಾಗಿ ಸಿಗುತ್ತೆ. ಈ ಈ ಕಡೆ ಇದ್ದಾಗ ಆಕ್ಸಿಜನ್ ಅದೆಲ್ಲ ಕರೆಕ್ಟ್, ಯಾಕಂದರೆ ಹಿಂಗೆ ಮಾಡಿದ್ರೆ ಪರವಾಗಿಲ್ಲ ಅವ್ರಿಗೆ, ಅವ್ರಿಗೆ ಈ ಥರ ಬರುತ್ತೆ. ಅದರಿಂದ ಆ ಕಡೆ ಇರಬೇಕು. ಆ ಗ್ರಾವಿಟಿ ಪವರ್ ಇದ್ರ ಮೇಲೆ ಹೇಳ್ತಾ ಇದ್ದೀನಿ. ಡಾಕ್ಟರ್ ಎಲ್ಲರೂ ಒಳ್ಳೆಯವರು, ನಮ್ಮ ಡಾಕ್ಟರ್ಸ್ ಎಲ್ಲ ತುಂಬ ಚೆನ್ನಾಗಿದ್ದಾರೆ, ಇವರೆಲ್ಲ ಚೆನ್ನಾಗಿ ನೋಡ್ತಾರೆ ನಮ್ಗೆ.
इधर आ जाओ।
ರೋಡ್ ಹೋಗೋಕೆ ಮಚ್ಚದಕ್ಕೆ ಹೋದ ರೋಡ್ ಹೋಗೋಕೆ ನೋಡಿ, ನೀವು ಬನ್ನಿ ತೋರಿಸ್ತೀನಿ.
ಇಲ್ಲಿ ಲಿಫ್ಟು ಇಲ್ಲೇ ಇರುತ್ತೆ, ಸ್ಟೇರ್ ಕೇಸ್ ಇಲ್ಲೇ ಇರುತ್ತೆ, ಪ್ಲೇಸ್ ಇಲ್ಲೇ ಇದ್ರೆ ಎಲ್ಲಕ್ಕೂ ಅನುಕೂಲ ಇರುತ್ತೆ.
ಪಂದ್ರ ಅಡಿ ಜಾಗ ಹೋಗುತ್ತೆ ಈ ಸೈಡ್. ಹಿಂದ್ಗಡೆ ಬೇಕಾದ್ರೆ ಇದು ಮಾಡ್ಕೋಬೋದು ಸರ್.
ಮಾಡ್ಕೋಬೋದು, ಆಗ ಒಂದ್ ಕಡೆ ಇದ್ಬಿಡ್ತದೆ. ಇದು ಸ್ಟೇರ್ ಕೇಸು ಲಿಫ್ಟ್ ಹತ್ರ ಇರೋದ್ರಿಂದ ಎಲ್ಲದಕ್ಕೂ.
ನೋಡಿ ಇವಾಗ ಮಾತಾಡಿ ಎಲ್ಲಾದ್ರೂ ಇದು ರ್ಯಾಂಪು ಎರಡು ಇಮಿಡಿಯೇಟ್ ಹಾಕ್ಬೇಕು. ಇದನ್ನ ಬೇಕಾದ್ರೆ ಅವ್ರಿಗೆ ನಾಳೆನೇ ಬಂದ್ರೆ ಅಡ್ವಾನ್ಸ್ ಕೊಡ್ತೀವಿ, ನಾಳೆ ನಾಳೆನೇ ಅಡ್ವಾನ್ಸ್ ಕೊಡ್ತೀವಿ, ಅವ್ರು ಮಾಡಲಿ, ಆಮೇಲೆ ನಾವು ಬಿಲ್ ಮಾಡೋದು ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಆಮೇಲೆ ಕೆ ಎಲ್ ಡಿ ಫಂಡ್ ಎಸ್ಟಿಮೇಟ್ ಮಾಡಿ, ಎಸ್ಟಿಮೇಟ್ ಮಾಡ್ಕೊಂಡು ನಾನು ಕೆ ಎಲ್ ಡಿ ಫಂಡಲ್ಲಿ ಕೊಡ್ತೀವಿ.
ಜಾಗ ನೋಡ್ಕೊಂಡು ಯಾವ
ಮುಂದ್ಗಡೆ ಜಾಗ ಇದೆ ಸರ್ ಬೇಕಾದ್ರೆ.
ಎಲ್ಲಿ ಬರುತ್ತೆ ನಿಮ್ಗೆ ಅನುಕೂಲ ಎಲ್ಲಿದೆಯೋ ಅಲ್ಲಿ ಮಾಡಿ, ಅನುಕೂಲ ಎಲ್ಲಿದೆಯೋ ಅಲ್ಲಿ ಮಾಡಿ.
ಮೆಟ್ರೋದು ಮಾತಾಡಿದ್ದೀವಿ. ಅವರೊಂದು ಅದು ರಿಪೇರಿಗೆ ಒಂದು one lakh twenty seven ಏನೋ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದಾರೆ.
One lakh seventy five thousand
ತ್ರೀ ಮಂತ್ಸ್ ಆಗಿದೆ ಸರ್ ಅದು.
ಹಾಂ, ತ್ರೀ ಮಂತ್ಸ್ ಆಗಿದೆ.
ತ್ರೀ ಮಂತ್ಸ್ ಆಗಿದೆ.
ಈಗ ಸ್ವಲ್ಪ ಆದಷ್ಟು ಬೇಗ ಅದೆಲ್ಲ.
ಇಲ್ಲ, ನೀವು ಒಂದು ಕೆಲಸ ಮಾಡಿ, ಅವ್ರ ಕರೆಸಿ, ನಾಳೆ ಕರೆಸಿ ಅವ್ರನ್ನ.
ಹಾಂ ಹ್ಞೂ ಸರಿ, ಕಳಿಸ್ತೀನಿ.
ನಾಳೆ ನಾನು ಲೋಕಲಲ್ಲಿ ಇರ್ತೀನಿ, ನಾಳೆ ಕರೆಸಿ.
ಹಾಂ
ನಾನು ಇದನ್ನು ಲಿಫ್ಟ್ನ ಅವ್ರಿಗೆ ಹೇಳ್ಬಿಟ್ಟು ನಾನು ಮಾತಾಡಿ, ನಾನೇನಿದು ನಾನು ಇದು ಕೆ ಎಲ್ ಇ ಡಿ ಫಂಡಿಂದ ಯಾರಿಗಾದ್ರು ನಾನು ನಾನು ಬೇಕಂದ್ರೆ ಅವ್ರು ದುಡ್ಡು ಕೊಟ್ಟು ಕೆ ಎಲ್ ಇ ಡಿ ಫಂಡಿಂದ ಬಿಲ್ ಮಾಡ್ಕೊಡ್ತೀವಿ.
ಸರಿ, ಆಯ್ತು.
ಅವ್ರು ಕೆ ಎಲ್ ಇ ಡಿ ಫಂಡಿಂದ ನಾವು ಬಿಲ್ ಮಾಡ್ಕೊಡ್ತೀವಿ.
ಹಾಂ ಸರಿ, ಕರೆಸ್ತೀನಿ ಕರೆಸ್ತೀನಿ.
ಯಾಕಂದರೆ ಇಮಿಡಿಯೇಟಾಗಿ ಕೆ ಎಲ್ ಇ ಡಿ ಫಂಡಿಂದ ಕೊಡೋಕ್ಕಾಗಲ್ಲ. ಅವ್ರು ಎಸ್ಟಿಮೇಟ್ ಕಾಪಿ ಕೊಟ್ಟರೆ ಅವ್ನು ತೊಗೊಳ್ಳಿ, ಎಸ್ಟಿಮೇಟ್ ಕಾಪಿ ವಾಟ್ಸಪ್ಪಲ್ಲಿ ಕರ್ಸ್ಕೊಳ್ಳಿ.
ಹೌದು, ಸರಿ,
ನಾನು ಕೆ ಎಲ್ ಇ ಡಿ ಅಮೌಂಟಲ್ಲಿ ನಾನು ಕೊಟ್ಟು ಬೇರೆ ಯಾರಿಗಾನ ಹೇಳ್ತೀನಿ ಕಾಂಟ್ರಾಕ್ಟರ್ಗೆ, ಅವ್ರೇನು ಹಾಂ ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ ಸರ್, ಅವರು ಪರ್ಮಿಷನ್ಸ್ ಎಲ್ಲ ಕೊಟ್ಟಿದ್ದಾರೆ.
ಕೊಟ್ಟಿದ್ರೆ ಕಾಪಿ ಕೊಡಿ, ಕಾಪಿ ಕೊಡಿ. ಅದನ್ನು ನಾನೇನು ಮಾಡ್ತೀನಿ, ನಾನು ಕೆ ಎಲ್ ಇ ಡಿಗೆ ಮಾಡ್ಕೊಂಡು ಅದನ್ನು ನಾನು ಕೆ ಎಲ್ ಇ ಡಿಗೆ ಮಾಡ್ಕೊಂಡು ಬೇರೆ ಯಾರ ಹೆಸ್ರಿಗೆ
ಕೊಟ್ಟಿದ್ದಾರೆ ಅದು. ಅವ್ರನ್ನ ಕರೆಸ್ತೀನಿ ಸರ್, ಕರೆಸ್ತೀನಿ. ಹ್ಞೂ ಎಲ್ಲ ಸ್ಟಾಫ್.
ಅಂತ ಹೇಳಿದ್ದಾರೆ. ಹೌದೌದು, ಮಂಜುನಾಲ್ ಎಸ್ ಎನ್ ಆರ್ ಬಂದಾಗ ಅದೇ ಇತ್ತು. ಬೆಳಗಾಂ ಅಸೆಂಬ್ಲಿನಲ್ಲಿ ಏನಾದ್ರು ಒಂದು ತೀರ್ಮಾನ ತಗೊಳ್ಳೋಣ ಅದಕ್ಕೆ ಅಂತ ಹೇಳಿದ್ದಾರೆ. ತೀರ್ಮಾನ ತಗೊಳ್ತಾರೆ, ಗ್ಯಾರಂಟಿ ಅವರು. ನೀವು ಅನ್ಕೊಳ್ತಾ ಇದ್ದಾರೆ ನಲ್ವತ್ತು ವರ್ಷ ಅಂತ, ನಮ್ ಕಮ್ಮಿ ಅಂತ ನಾವೇ ಹೇಳ್ಕೊಂಬಾರ್ದು.
ಸರ್ವಿಸ್ ಕೊಡ್ತಾ ಇದೀವಲ್ಲ
ಹೌದು, ಇಲ್ಲ, ಅದು ಬೆಳಗಾಂ ಅಸೆಂಬ್ಲಿನಲ್ಲಿ ಆಗೋ ಚಾನ್ಸಸ್ ಇದೆ. ನೀವು ಹೇಳಿದ್ರಲ್ಲ, ಅದನ್ನ ಆಲ್ರೆಡಿ ಮೊನ್ನೆ ಎಲ್ಲ ಚರ್ಚೆಗಳು ಬೇರೆ ಬೇರೆ ಎಮ್ ಎಲ್ ಎಸ್ ಎಲ್ಲ ಚರ್ಚೆ ಮಾಡಿದ್ರು ಇದ್ರ ಬಗ್ಗೆ. ಬೆಳಗಾಂ ಅಸೆಂಬ್ಲಿನಲ್ಲಿ ನವೆಂಬರ್ ಅಲ್ಲಿ ಮಾಡ್ತಾರೆ. ಆ ಟೈಮಲ್ಲಿ ನಾವು ಇದು ಚರ್ಚೆ ಮಾಡ್ತೀವಿ. ಇಲ್ಲ, ಇನ್ನೊಂದು ಮೀಟಿಂಗ್ ಇದೆ ಇಲ್ಲಿ ಇವಾಗಿಲ್ಲ. ನಾವು ನೆಕ್ಸ್ಟ್ ಮಂತ್, ಇನ್ನೊಂದು two months, maximum two months ಅಲ್ಲಿ ಸಿ ಎಂ ಅವರು ಕೋಲಾರ ಬರ್ತಾ ಇದ್ದಾರೆ. ಇಲ್ಲಿ ಪ್ರೋಗ್ರಾಮ್ ಇದೆ ಇವಾಗ. ನಮ್ಮ ರೋಡ್ ಒಂದು ಮೂರು ಸಾವಿರ ಕೋಟಿ ಒಂದು ರೋಡ್ ಒಂದು ಇನಾಗ್ರೇಷನ್ ಇದೆ. ಆಮೇಲೆ ರಿಂಗ್ ರೋಡ್ದು, ಆಮೇಲೆ ನಮ್ಮ ಮೆಡಿಕಲ್ ಕಾಲೇಜಿದು, ಇದೆಲ್ಲ ಇದೆಯಲ್ಲ, ಇದಕ್ಕೆಲ್ಲ ಸಿ ಎಂ ಇಲ್ಲಿಗೆ ಬರ್ತಾ ಇದ್ದಾರೆ. ಆವತ್ತು ಬಂದಾಗ ನಾನು ಬೇಕಂದ್ರೆ ಒಂದು ಹತ್ತು ನಿಮಿಷ ಟೈಮ್ ಇಸ್ಕೊಳ್ತೀನಿ. ನಾವೆಲ್ಲ ಸೇರಿ ಮಾತಾಡೋಣ ಸಿ ಎಂ ಹತ್ರ ಡೈರೆಕ್ಟ್ ಆಗಿ.
ಒಂದೂವರೆ ತಿಂಗಳು ಮಾಡಿದೆ ಸರ್ ಸ್ಟ್ರೈಕ್.
ಏನು ಮಾಡಿದ್ರು ಸಿ ಎಂ ಅವರು ಒಪ್ಕೋಬೇಕು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಒಪ್ಕೋಬೇಕು. ಅದಾದ್ರೆ ಅವರೆರಡು ಫೈನಾನ್ಸ್ ಡಿಪಾರ್ಟ್ಮೆಂಟು ಸಿ ಎಂ ಒಪ್ಕೊಂಡ್ರೆ ಕೆಲಸ ಆಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ನಾವು ಸೈಲೆಂಟ್ ಆಗಿ ಅವ್ರ ಹತ್ರ ಹೆಂಗ್ ಕೆಲಸ ಮಾಡ್ಕೋಬೇಕು ಹಂಗೆ ಮಾಡ್ಕೋಬೇಕು. ಒಂದು ಟೂ ಮಂತ್ಸ್ ವೇಟ್ ಮಾಡಿ, ಸಿ ಎಂ ಇಲ್ಲಿ ಬರ್ತಾರೆ, ಅವತ್ತು ನಾನು ನಿಮ್ಗೆ ಅಪಾಯಿಂಟ್ಮೆಂಟ್ ಮಾಡಿಸ್ತೀನಿ, ಮಾತಾಡಿಸ್ತೀನಿ. Thank you. ನಾವಿದೀವಿ, ನಿಮ್ ಜೊತೆ ಇರ್ತೀವಿ, ನೋ ಪ್ರಾಬ್ಲಮ್.